ಅಮ್ಮ ಮನೆ ಸಮಸ್ಯೆ ಅಮ್ಮ ವೇಗವಾಗಿ ಬಗೆಹರುತ್ತೆ ಅನ್ನಂಗಿತ್ತಂದ್ರೆ ಎಡಗಡೆ ಕೊಡಮ್ಮ, ಇಲ್ಲ ಸ್ವಲ್ಪ ನಿಧಾನ ಆಗುತ್ತೆ ಅನ್ನಂಗಿತ್ತಂದ್ರೆ ಬಲಗಡೆ ಕೊಡಮ್ಮ, ಇಲ್ಲ ಬೇರೆ ತರ ಕಠಿಣವಾಗಿ ಸಮಸ್ಯೆ ಐತೆ ಅನ್ನಂಗಿತ್ತಂದ್ರೆ ಸ್ಟಾಪ್ ಮಾಡಮ್ಮ.
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಅಮ್ಮನವರಿಗೆ ಪೂಜೆ ಮಾಡಿ ಅವರ ಕಷ್ಟ ಕಾಲ್ಪನೆಗಳನ್ನು ಅಮ್ಮನ ಹತ್ರ ಹೇಳಿದ ತಕ್ಷಣವೇ ತಿರುಗುವ ಕಲ್ಲ ಮೇಲೆ ಕೂತು ಪ್ರಶ್ನೆ ಹಾಕಿದಾಗ ಆ ತಾಯಿ ಎಡಕ್ಕೆ ಕೊಟ್ಟರೆ ನಿಮ್ಮ ಕೆಲಸ ಆಗುತ್ತೆ ಅಂತ, ಬಲಕ್ಕೆ ಕೊಟ್ಟರೆ ನಿಮ್ಮ ಕೆಲಸ ಸ್ವಲ್ಪ ನಿಧಾನವಾಗಿ ಆಗ್ಬೋದು ಅಂತ. ಇಲ್ಲಿ ಬಂದ ಭಕ್ತಾದಿಗಳು ಎಲ್ಲರೂ ಸಹ ಬಹಳ ಅದ್ಭುತವಾದಂತಹ ಅಮ್ಮನವರ ಪವಾಡ ನೋಡಿದ್ದಾರೆ. ಎಷ್ಟೋ ಜನಗಳು ಬಂದು ತಿರುಗುವ ಕಲ್ಲ ಮೇಲೆ ಕೂತ್ಕೊಂಡಿದ ತಕ್ಷಣ ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ. ಮನೆಗೆ ಹೋಗೋ ತಕ್ಷಣನೇ ಒಂದು ಪಾಸಿಟಿವ್ ಆಗಿ ಅವರ ಲೈಫಲ್ಲಿ ಅವರ ಜೀವನನೇ ಚೇಂಜ್ ಆಗಿರೋದಂತ ಎಷ್ಟೋ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ನೀವು ಸಹ ಇಂಥ ಪರಿಸ್ಥಿತಿಯಲ್ಲಿ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಬನ್ನಿ. ತಿರುಗುವ ಕಲ್ಲ ಮೇಲೆ ಕೂತು ಒಂದು ಸಾರಿ ನೀವು ಪ್ರಶ್ನೆ, ನಿಮ್ಮ ಕಷ್ಟ ಏನೇ ಇರಲಿ ಪ್ರಶ್ನೆ ಹಾಕಿದ್ರೆ ಸಾಕು, ಆ ತಾಯಿ ಉತ್ತರ ನಿಮಗೆ ಖಚಿತವಾಗಿ ಕೊಡ್ತಾಳೆ. ನಿಮ್ಮ ಕೆಲಸ ಆಗಂಗಿದ್ರೆ ತಕ್ಷಣ ಎಡಕ್ಕೆ ತಿರುಗಿ ಆ ತಾಯಿಯ ಆಶೀರ್ವಾದದಿಂದ ನಿಮ್ಮ ಕಷ್ಟಗಳು ಏನೇ ಇರಲಿ ಪರಿಹಾರ ನಿಶ್ಚಿತ.
ಮಹಾಶಕ್ತಿ ಸರ್ವೇಶ್ವರಿ ಶ್ರೀಶಕ್ತಿ ಜ್ಞಾನಾದೇವಿ ಅಹಂಕಾರ ನಿರ್ಮೂಲೇಶ್ವರಿ ಕಲಿಯುಗ ಪುರುಷಿ ಸರ್ವೇಶ್ವರಿ ಮಹಿಷಾಸುರ ಮರ್ದಿನ ಅವತಾರ ಪುರುಷಿ ಶ್ರೀಶಕ್ತಿ ಜ್ಞಾನಾದೇವಿ ಬೀಜಾಕ್ಷರವದಿನಿ ಸರ್ವೇಶ್ವರಿ ಮಹಾತಾಯಿ ಜಗನ್ಮಾತೆ ದುರ್ಗಮ್ಮ ಅವತಾರ ಸ್ವರೂಪಿಣಿ ಶ್ರೀಶಕ್ತಿ ಜ್ಞಾನಾದೇವಿ.
ನಾನು ನನ್ನ ತಂಗಿ ಜೊತೆ ಬರ್ತಿದ್ದೆ.
ಹ್ಞೂ
ಇವಾಗ ನಾನು ನಾಲ್ಕನೇ ವಾರ ಇದು ನಾನು ಬರ್ತಿರೋದು, ನಾಲ್ಕನೇ ವಾರ ಮುಡುಪು ಕಟ್ತಿದ್ದೀನಿ. ಇಲ್ಲಿ ಕಲ್ ಮೇಲೆ ಕುತ್ಕೊಂಡು ಪ್ರಶ್ನೆನೂ ಕೇಳಿದ್ದೀನಿ, ಅಮ್ಮ ಅಮ್ಮನ ಹತ್ರನೂ ಪ್ರಶ್ನೆ ಕೇಳಿದ್ದೀನಿ. ಕಲ್ ಮೇಲೆ ಕುತ್ಕೊಂಡು ಪ್ರಶ್ನೆ ಕೇಳಿ ಅಮ್ಮನ ಹತ್ರ ನಂದು ರಿಲೇಟೆಡ್ ಪ್ರಶ್ನೆ ಕೇಳಿದ್ದೀನಿ, ಅದಿನ್ನೂ ನಡೀತಾ ಇದೆ. ಅಕ್ಕಂದು ಕೆಲಸದ ಬಗ್ಗೆ ಕೇಳಿದೆ, ಅಕ್ಕನಿಗಾಗಲೇ ಕೆಲಸ ಸಿಕ್ಕಿದೆ ಇವಾಗಲೇ.
ಮೇಡಮ್, ನೀವು ಕಲ್ ಮೇಲೆ ಕುತ್ಕೊಂಡಾಗ ಅದಾಗ ಅದೇ ತಿರುಗುತ್ತಲ್ಲ, ಹೆಂಗೆ ಅನಿಸ್ತು ಮೇಡಮ್ ನೀವು ಕಲ್ ಮೇಲೆ ಕುತ್ಕೊಂಡು ತಿರುಗಿದಾಗ?
ಅದು ಅದಷ್ಟಿಗೆ ಅದೇ ತಿರುಗುತ್ತೆ, ಅದಷ್ಟಿಗೆ ಅದೇ ತಿರುಗುತ್ತೆ.
ಹ್ಞೂ
ನನಗೆ ತಿಳಿದಿರೋ ಮಟ್ಟದ ಪ್ರಕಾರ ಈ ಕಡೆ ತಿರುಗಿದ್ರೆ ಬೇಗ, ಈ ಕಡೆ ತಿರುಗಿದ್ರೆ ನಿಧಾನ ಆಗುತ್ತೆ ಅಂತ, ಇಲ್ಲ ತಿರುಗಲಿಲ್ಲ ಅಂದರೆ ಕೆಲಸ ನಡೆಯಲ್ಲ ಅಂತ.
ಹ್ಞೂ ಹ್ಞೂ
ನಾನು ಇದುವರೆಗೂ ಒಂದು ಎಂಟು ಸಲ ಆದರೂ ಕಲ್ ಮೇಲೆ ಕುತ್ಕೊಂಡು ಕೇಳಿದ್ದೀನಿ, ನನಗೆಲ್ಲನೂ ಆಗುತ್ತೆ ಅಂತಲೇ ಬಂದಿದೆ. ನಡೆಯುತ್ತೆ, ನಡಿ ನಡೆಯುತ್ತೆ. ಟೈಮ್ ನನಗೆ ನನಗೆ ಟೈಮ್ ಹಿಡೀತಿದೆ, ನಮ್ಮ ಅಕ್ಕಂದಾಗಲೇ ಕೆಲಸ ಸಿಕ್ಕಿದೆ, ನನಗೆ ಟೈಮ್ ಹಿಡೀತಿದೆ, ನಂದು ಆಗುತ್ತೆ, ನನ್ನದು ಟೈಮ್ ನಡೆಯುತ್ತೆ.
ಹೊಸ್ದಾಗಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಬನ್ನಿ, ನಂಬಿಕೆ ಇರಬೇಕು, ನಂಬಿಕೆ ಇಲ್ಲ ಅಂದರೆ ಏನೂ ಆಗಲ್ಲ.
ಹ್ಞೂ.
ನಂಬಿಕೆ ಇಟ್ಕೊಂಡು ಮಾಡಿ. ನೀವು ನಾನು ಫಸ್ಟ್ ಬಂದಾಗ ನನಗೂ ಫಸ್ಟ್ ಫಸ್ಟ್ ವಾರ ನನಗೇನು ಅನಿಸಿರ್ಲಿಲ್ಲ, ನಂಬಿಕೆನೂ ಇರಲಿಲ್ಲ, ಏನಿದು ಅಂತ ಅಂದ್ಕೊಂಡಿದ್ದೆ. ಸೆಕೆಂಡ್ನೇ ವಾರ ನಾನು ನಂಬಿಕೆ ಇಟ್ಟೆ, ನಡೆಯುತ್ತೆ ಎಲ್ಲನೂ.
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನದಲ್ಲಿ ಹಣಕಾಸಿನ ಸಮಸ್ಯೆ, ಮಾಟ ಮಂತ್ರ ಮತ್ತು ಮೈಕೈ ಕಾಲು ನೋವು, ಕುಡಿತ ಚಟ ಬಿಡಿಸೋದು ಅನೇಕ ಕಷ್ಟಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಆ ತಾಯಿನ ನೆಮ್ಮದಿಯಲ್ಲಿ ಬಂದು ಶ್ರದ್ಧೆಯಿಂದ ಪೂಜೆ ಮಾಡಿ ಕಷ್ಟ ಅಂತ ಹೇಳಿದ್ರೆ ಖಚಿತವಾಗಿ ನಿಮ್ಮ ಕಷ್ಟಗಳು ಪರಿಹಾರ ನೀಡೇ ನೀಡ್ತಾಳೆ ಆ ತಾಯಿ. ಅಂಥ ಪವರ್ಫುಲ್ ಆದಂಥ ಪವಾಡ ಆ ತಾಯಿದು. ನೀವು ಸಹ ಇಂಥ ಕಷ್ಟಗಳೇನಾದರೂ ಖಚಿತವಾಗಿ ಬನ್ನಿ, ಅಮ್ಮನವರ ಸನ್ನಿಧಾನಕ್ಕೆ ಭೇಟಿ ನೀಡಿ ಅಮ್ಮನ ಆಶೀರ್ವಾದ ಪಡೆಯಿರಿ ಅಂತ ಹೇಳಬಲ್ಲೆ. ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿ ಗಾಯ್ಸ್.
Okay, start.
ನನ್ನ ಹೆಸರು ರಕ್ಷಿತಾ ಅಂತ. ನಾನು ನಾಲ್ಕು ವಾರದಿಂದ ಬರ್ತಾ ಇದ್ದೀನಿ. ನಂಗೆ ಹೊಟ್ಟೆ ಹೊಟ್ಟೆ ನೋವು ಇತ್ತು ತುಂಬ. ಸ ಎಲ್ಲೋ ತೋರಿಸ್ದೆ ಮೇಲಾಗಿಲ್ಲ. ಇಲ್ಲಿ ಬಂದಮೇಲೆ ಪರವಾಗಿಲ್ಲ, ಎಲ್ಲರೂ ಬರಬೇಕು ಅನ್ಕೊತೀನಿ. ಮತ್ತು ದೇವಸ್ಥಾನಕ್ಕೆ ಬಂದು ನಂಬಿಕೆ ಇಟ್ಕೊಂಡು ಬಂದರೆ ಆ ಅಮ್ಮನೂ ಕೈ ಬಿಡಲ್ಲ. ಎಲ್ಲಿಗೋ ಹೋಗ್ತೀರ ಅಂದರೆ ಇಲ್ಲಿ ದೇವಸ್ಥಾನ ಒಂದ್ಸಲ ಬಂದು ಭೇಟಿ ಮಾಡಿ, ಗೊತ್ತಾಗುತ್ತೆ. ನನ್ನ ಪರವಾಗಿಲ್ಲ, ಹೊಟ್ಟೆ ನೋವಿಗೆ ಎಲ್ಲ ಅದಕ್ಕೆ ನಮ್ಮ ಮನೇಲಿ ಏನೋ ಆಸ್ತಿ ಆಯಿತು, ಅದಕ್ಕೂ ಒಳ್ಳೆಯದಾಯಿತು. ಮತ್ತು ಎಲ್ಲದಕ್ಕೂ ಒಳ್ಳೇದಾಗ್ತಾ ಬರ್ತಾಯಿದೆ ನಮ್ಮ ಮನೇಲಿನೂ. ಯಾವ್ದಕ್ಕೆ ನಮ್ಮ ಅಪ್ಪ ನಮ್ಮಮ್ಮನೂ ಕಿತ್ತಾಡ್ತಾಯಿದ್ವಿ, ಇವಾಗ ಪರವಾಗಿಲ್ಲ. ನಮ್ಮ ಅಪ್ಪ ನಮ್ಮಮ್ಮನೂ ಕಿತ್ತಾಡ್ತಾ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದೀವಿ ನಮ್ಮ ಮನೆಯಲ್ಲಿ, ಯಾವ ಕಷ್ಟನೂ ಇಲ್ಲ. ಅಮ್ಮನ ಹತ್ರ ಬಂದಮೇಲೆ ಎಲ್ಲರೂ ಕೈ ಇಟ್ಕೊ ಕೈ ಇಟ್ಕೊಂಡ್ರೆ
ಈಗ ಹೊಟ್ಟೆ ನೋವಿಗೆ ಸೊ ಬೇರೆ ಕಡೆ ಎಲ್ಲ ತೋರಿಸಿದ್ದೀರಾ ನೀವು?
ಹ್ಞೂ, ಎಲ್ಲೂ ಮೇಲಾಗಿಲ್ಲ.
ಓಕೆ.
ನಾವು ಇಲ್ಲಿಗೆ ಬಂದಮೇಲೆ ಮೇಲಾಗಿದ್ದು ನನಗೆ ನಾಲ್ಕು ವಾರದಿಂದ ಬರ್ತಾಯಿದ್ವಿ.
ಇಲ್ಲಿಗೆ ಬಂದು ಹರಕೆ ಕಟ್ಟಿದ ಮೇಲೆ ನಿಮಗೆ ವಾಸಿ ಆಯ್ತಾ?
ಹಾಂ, ವಾಸಿ ಆಯಿತು.
ಅಂದ್ರೆ ಇದಕ್ಕಿಂತ ಮುಂಚೆ ಎಲ್ಲಿ ಎಲ್ಲೆಲ್ಲಿ ಹಾಸ್ಪಿಟಲ್ ಎಲ್ಲ ತೋರಿಸಿದ್ರ ನೀವು?
ಹಾಸ್ಪಿಟಲಲ್ಲಿ ನಮ್ಮೂರ ಹತ್ರ ಎಲ್ಲ ತೋರಿಸಿ ಎಲ್ಲೂ ಮೇಲಾಗಿಲ್ಲ. ಇಲ್ಲಿಗೆ ಬಂದಮೇಲೆ ವಾಸಿ ವಾಸಿ ಆಯಿತು.
ಎಷ್ಟನೇ ವಾರ ಇದು ನಿಮ್ಮದು?
ನಾಲ್ಕನೇ ವಾರ.
ನಾಲ್ಕನೇ ವಾರ. ಸೊ ನಾಲ್ಕನೇ ವಾರಕ್ಕೆ ನಿಮಗೆ ಒಂದು ರಿಸಲ್ಟ್ ಸಿಕ್ಕಿದೆ ಇಲ್ಲಿ.
ಹಾಂ
ಓಕೆ. ಮತ್ತೆ ಅಲ್ಲಿ ಕಲ್ ಮೇಲೆ ಕೂತ್ಕೊಂಡ್ರ ಅಲ್ಲಿ?
ಹ್ಞೂ,
ಸೊ ಅದು ಯಾವ ಕಡೆ ಕೊಡ್ತಮ್ಮ ನಿಮಗೆ?
ನಮ್ಗೆ ಬಲಗೈ
ಬಲಗಡೆ ಕೊಡ್ತಾ. ಓಕೆ. ಸೊ ಈಗ ಇಲ್ಲಿಗೆ ಬಂದು ಹೋದ್ಮೇಲೆ ನಿಮ್ಮ ಮನೆಯಲ್ಲೂ ಸೊ ಎಲ್ಲ ಏನು ಗಲಾಟೆ ಇಲ್ಲ ಏನು ಅಂತ ಹೇಳ್ತಾ ಇಲ್ಲ.
ಏನಿಲ್ಲ, ಎಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿದ್ದೀವಿ.
ಓಕೆ, ಹ್ಞೂ,
ಯಾವ ಕಷ್ಟನೂ ಇಲ್ಲ, ಯಾವುದಿಲ್ಲ. ಅಮ್ಮ ನಂಬ್ಕೊಂಬಂದರೆ ಕೈ ಬಿಡಲ್ಲ. ಎಲ್ಲಿಗೋ ಹೋಗಿ ಬರ್ತೀರ ಅಂದರೆ ಇಲ್ಲೊಂದ್ಸಲ ಒಂದ್ಸಲ ಬಂದು ಭೇಟಿ ಮಾಡಿ ನೋಡಿ.
thank you.
Shri Shakti Jnanadevi ಅಮ್ಮನವರ ಸನ್ನಿಧಾನದಲ್ಲಿ ತಿರುಗುವ ಕಲ್ಲ ಮೇಲೆ ಕುಳಿತು ನೀವು ಪ್ರಶ್ನೆ ಹಾಕಿದರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ. ಎಡಗಡೆಗೆ ತಿರುಗಿದ್ರೆ ನಿಮ್ಮ ಕೆಲಸ ಅತಿ ಶೀಘ್ರವಾಗಿ ಆಗುತ್ತೆ, ಬಲಗಡೆಗೆ ತಿರುಗಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಅಮ್ಮನು ಆಶೀರ್ವಾದ ಕೊಟ್ಟರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಗಾಯ್ಸ್.
ತಲೆ ಇತ್ತು. ಚಂಪು ಏನು. ನಮಸ್ಕಾರ ಸರ್.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ದೊಡ್ಡಗೊಲ್ಲಹಳ್ಳಿ ಸರ್.
ಹೌದಾ? ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಮ್ಮ?
ಸರ್, ಹಿಂಗೆ ಯಾರೋ ಒಬ್ರು ಹೇಳಿದರು, ಹಿಂಗೆ ದೇವಸ್ಥಾನ ಇದೆ ಹೋಗ್ರಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಂಬಿಕೆ ಇಟ್ಟು ಬಂದರೆ ಒಳ್ಳೇದಾಗುತ್ತೆ, ಅಯ್ಯಮ್ಮ ನಮ್ಗೆ ತುಂಬ ಒಳ್ಳೇದು ಮಾಡಿ.
ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ಸರ್, ಹಿಂಗೆ ಸ್ವಲ್ಪ ಮನೆಯದು ಸಮಸ್ಯೆ ಇತ್ತು, ಹಸ್ಬೆಂಡ್ದು ಸಮಸ್ಯೆ ಇತ್ತು, ಎಲ್ಲ ಬಗೆಹರಿಸ್ಕೊಟ್ಟಿದ್ದಾರೆ ಅಮ್ಮ.
ಹ್ಞೂ ಹ್ಞೂ
ಈಗ ತೀರ್ಥ ಸ್ನಾನ ಮಾಡಿಸಿದ್ದೀರಿ. ನನ್ನ ಮಗಳಿಗೆ ಆರೋಗ್ಯ ಸಮಸ್ಯೆ ಇದೆ ಸರ್. ಅವಳಿಗೆ ಯಾವಾಗಲೂ ಹೊಟ್ಟೆ ನೋವು ಅಂತಿದ್ಲು.
ಹ್ಞೂ ಹ್ಞೂ
ಸ್ವಲ್ಪ ಓದೋದ್ರಲ್ಲೂ ವೀಕ್ ಇದ್ದಾಳೆ ಮಗು.
ಹ್ಞೂ
ಅದರಿಂದ ತೀರ್ಥ ಸ್ನಾನ ಮಾಡಿಸಿ ಅಂತ ಸ್ವಾಮೀಜಿಯವರು ಹೇಳಿದರು.
ಹ್ಞೂ ಹ್ಞೂ ಹೌದಾ?
ಅದಕ್ಕಾಗಿ ತೀರ್ಥ ಸ್ನಾನ ಮಾಡಿಸಿದ್ದೀವಿ ಸರ್.
ಅಮ್ಮ ನಂಬ್ಕೊಂಡು ಬರೋದಾ ಇಲ್ಲ ಜನಗಳು?
ನಂಬ್ಕೊಂಡು ಏನು ಟೂ ಹಂಡ್ರೆಡ್ ಪರ್ಸೆಂಟ್ ನಂಬ್ಕೊಂಡು ಬರ್ಬೋದು. ಆ ತಾಯಿಯಿಂದನೇ ಬಲಶಕ್ತಿ ಸರ್.
ಬರ್ಬೋದು. ಹೌದಾ?
ಅಂದರೆ ಜನಗಳು ಬಂದು ಅಮ್ಮನ ಪೂಜೆ ಮಾಡಿದ್ರೆ
ಹಾಂ, ಜನಗಳು ಬರೋಕ್ಕೆ ಏನು ಹೇಳ್ತಾರೆ, ನಂಬಿಕೆ ಇಟ್ಟು ಬರಬೇಕು. ನಾವು ಯಾವಾಗ ನಂಬಿಕೆ ಇಟ್ಟು ಬರ್ತೀರೋ ಅವ್ರು ಹಂಡ್ರೆಡಿಂದ ಟು ಹಂಡ್ರೆಡ್ ಪರ್ಸೆಂಟ್ ಅವ್ರು ಅಂದ್ಕೊಂಡಿರೋ ಕೆಲಸ ಸಕ್ಸಸ್ ಆಗುತ್ತೆ ಸರ್.
ಬರುವ. ಓಕೆ, ಧನ್ಯವಾದಮ್ಮ ನಿಮಗೆ.
Thank you sir.
ಭಗವಂತನ ಆಶೀರ್ವಾದ ಇರಲಿ.
Thank you sir.
ನಮ್ಮೂರು ಮುದ್ದೇನಹಳ್ಳಿ ಅಂತ, ಏರಿಯಾ ಮುದ್ದೇನಹಳ್ಳಿ ಅಂತ. ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ನಮ್ಮೂರು ನಮ್ಮೂರಿಗೆ ಇಲ್ಲಿಗೆ ದೇವಸ್ಥಾನಕ್ಕೆ ನಮ್ಗೆ ಹತ್ರ. ನಾವು ಕಷ್ಟ ಅಂತ ಬಂದ್ವಿ ದೇವ್ರಿಗೆ, ಓಂ ಶಕ್ತಿ ದೇವಸ್ಥಾನಕ್ಕೆ. ನಮಗೆ ಇದು ನಾವು ಹಾಸ್ಪಿಟ್ಲೆಲ್ಲ ತಿರ್ಗಾಡಿದ್ದೀವಿ. ತಿರ್ಗಾಡಿದ್ರು ಇಲ್ಲಿಗೆ ಬಂದು ಸ್ವಲ್ಪ ವಾಸಿ ಆಗೈತೆ.
ಸರ್, ಏನು ತೊಂದರೆಯಿಂದ ಬಂದಿದ್ದೀರಿ ನೀವು?
ವಾಸಿ ಗಾಯ ಅಂತ ಬಂದಿದ್ವಿ, ಕಾಲಲ್ಲಿ ಗಾಯ ಆಗಿತ್ತು ಅಂತ ಬಂದಿದ್ವಿ.
ಹ್ಞೂ
ಅದು ಸ್ವಲ್ಪ ವಾಸಿ ಆಯ್ತಂತ ಬರ್ತೈತೆ. ನಾವು ಒಂಬತ್ತು ವಾರ ಒಂಬತ್ತು ವಾರ ಪ್ರದಕ್ಷಿಣೆ ಮಾಡ್ಬೇಕಂತ ಬ ಮುಡುಪ್ ಕಟ್ತಾ ಇದ್ವಿ.
ಓಕೆ
ಐದನೇ ವಾರ ಬಂದಿದ್ದೀವಿ ಈಗ. ಇವಾಗ ವಾಸಿ ಪರವಾಗಿಲ್ಲ, ಆರಾಮಾಗಿ ಅವನೇ.
ಸರ್, ಅದು ಏನು ಗಾಯ ಅದು ಯಾವ?
ಅದು ಶುಗರ್ ಅಂತ ಶುಗರ್ ಅಂದ್ಬಿಟ್ಟು ತಿರ್ಗಿ ಮತ್ತೆ ಜಾಸ್ತಿ ಆಗೈತೆ ಗಾಯ.
ಹ್ಞೂ ಹ್ಞೂ
ಅದು ಆಗ್ಬಿಟ್ಟು ಹಾಸ್ಪಿಟ್ಲೆಲ್ಲ ಜಾಸ್ತಿ ತಿರುಗಾಡಿದ್ವಿ, ಆದರೆ ಕಮ್ಮಿ ಆಗಿಲ್ಲ.
ಓಕೆ, ಬೇರೆ ಹಾಸ್ಪಿಟ್ಲೆಲ್ಲ ತೋರಿಸಿದ್ರಾ?
ತೋರಿಸಿದ್ವಿ. ಇವಾಗ ಅಲ್ಲೇನು ಜಾಸ್ತಿ ಇಲ್ಲಾಗಲ್ಲ ಅಲ್ಲಾಗಲ್ಲ ಅಂತಿದ್ರು.
ಹಾಸ್ಪಿಟಲ್ ಏನೇ ಹೇಳ್ತಾ ಸರ್ ಅಲ್ಲಿ?
ನಾವು ಇಲ್ಲಿಗೆ ಬಂದು ಒಂಬತ್ತು ವಾರ ತಿರುಗಿ ತಿರುಗ್ತಾ ಇದೀವಿ, ಪ್ರದಕ್ಷಿಣೆ ಮಾಡ್ತಾ ಇದೀವಿ. ಆದಷ್ಟು ಇವಾಗ ಕಮ್ಮಿ ಆಗೈತೆ.
ಸರ್, ನಿಮಗೆ ದೇವಸ್ಥಾನ ಬಗ್ಗೆ ಯಾರು ಹೇಳಿದ್ರು?
ನಮ್ಮೂರ ಪಕ್ಕನೇ ನಮಗೆಲ್ಲ ಗೊತ್ತು. ನಮ್ಮ ನಮ್ಮವರೆಲ್ಲ ಈ ಕಡೆನೇ ಇದ್ದಾರೆ, ಬೊಮ್ಮೇನಹಳ್ಳಿ ಆ ಕಡೆ, ಮೆಲೆಕೋಟೆ ಅವರೆಲ್ಲ ಗೊತ್ತು.
ಹ್ಞೂ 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 ಓಕೆ.
ಅಂದರೆ ನಾವು ಇನ್ಸ್ಟಾಗ್ರಾಮಿಂದ ನಾವು ನೋಡಿಕೊಂಡು ಹಂಗೆ ಇಲ್ಲಿಗೆ ಬಂದು ದೇವಸ್ಥಾನ, ಓಂ ಶಕ್ತಿ ದೇವಸ್ಥಾನ ಚೆನ್ನಾಗಿ ನೋಡ್ತಾರೆ, ಕಾಪ ಚೆನ್ನಾಗೆ ಅಂದರೆ ಇದು ದೇವಸ್ಥಾನ ಒಳ್ಳೇದಾಗುತ್ತೆ, ಕಷ್ಟಗಳ ಪರಿಹಾರ ಆಗುತ್ತೆ ಅಂತ ಹೇಳವ್ರೆ.
ಹ್ಞೂ ಅಂದರೆ ಇಲ್ಲಿಗೆ ಬಂದರೆ ಒಳ್ಳೇದಾಗುತ್ತೆ, ಕಷ್ಟ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ.
ಅದಕ್ಕೆ ಬಂದು ನಾವು ಬಂದು ನಮ್ಮದು ಐದನೇ ವಾರ ಬಂದಿದ್ದು.
ಸರ್, ಇದು ಎಷ್ಟನೇ ವಾರ ನಿಮ್ದು ಇದು? ಐದನೇ ವಾರ.
ಪರವಾಗಿಲ್ಲ, ಆರಾಮಾಗಿ ಇವಾಗ ಓಡಾಡ್ಕೊಂಡವನೆ.
ಹಾಂ, ಓಕೆ.
ಮೊದಲು ಓಡಾಡ್ತಿರ್ಲಿಲ್ಲ, ಓಡಾಡೋಕೆ ಆಗ್ತಿರ್ಲಿಲ್ಲ.
ಹ್ಞೂ
ಇವಾಗ ಓಡಾಡ್ತಾವನೆ ಆರಾಮಾಗಿ.
ಹ್ಞೂ
ಇವಾಗ ಪರವಾಗಿಲ್ಲ. ಇರೋದ್ರಾಗೆ ಬಂದು ಅವ್ರು ಬೇರೆಯವ್ರು ಯಾರು ಬಂದು ಇಲ್ಲಿ ದೇವಸ್ಥಾನ ವಿಸಿಟ್ ಮಾಡ್ಕೊಂಡು ಹೋಗ್ರಿ.
ಸೊ ಏನೇ ತೊಂದರೆ ಇರಲಿ ಇಲ್ಲಿ ಅಮ್ಮನವ್ರು ಬಂದು ಅಮ್ಮನವ್ರ ಹತ್ರ ಬಂದು ಒಂದು ಅರ್ ಹರಕೆ ಕಟ್ಕೊಂಡ್ರೆ ಎಲ್ಲ ಕಷ್ಟ.
ಅಮ್ಮನವ್ರು ಅಂದರು ಹರಕೆ ಮುಡುಪು ಮುಡುಪು ಅಂತ ಕಟ್ಕೊಂಡ್ರೆ ಅಮ್ಮ ನೋಡ್ಕೊತಾರೆ.
ಹ್ಞೂ
ಅಮ್ಮವ್ರ ಮೇಲೆ ಆಯಮ್ಮ ದಯ ತೋರಿಸ್ ತೋರಿಸುತ್ತೆ. ಇಲ್ಲಿಗೆ ಬಂದು ಒಳ್ಳೇದಾಗತ್ತೆ ನಮಗೆ.
Thank you sir.